ನಮಸ್ಕಾರ ವೀಕ್ಷಕರೇ, sulabha ganita ಚಾನೆಲ್ಗೆ ಸ್ವಾಗತ. ಇಂದು ನಾನು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಅಧ್ಯಾಯ ಮೂರು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾದ್ರೆ ಅಂತಂದ್ರೆ ಅಭ್ಯಾಸ ಮೂರು ಪಾಯಿಂಟ್ ಒಂದನ್ನ ನಾವು ಮಾಡಬೇಕಾದ್ರೆ ಈ ಅಂಶಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಂಡಾಗ ಮಾತ್ರ ಅಭ್ಯಾಸ ಮೂರು ಪಾಯಿಂಟ್ ಒಂದು ಸುಲಭವಾಗಿ ಮಾಡಬಹುದು. ಮತ್ತು ಇದನ್ನ ನಾವು ನೆನಪಿನಲ್ಲಿ ಇಟ್ಟುಕೊಂಡೇ ಆದರೆ ನಮಗೆ ಒಂದು ಅಂಕೆಯ ಪ್ರಶ್ನೆಗಳು ಕೇಳಬಹುದು ಅಂತ ಎಂ ಸಿ ಕ್ಯೂ ಪ್ರಶ್ನೆಗಳು ಕೇಳಬಹುದು. ಇದು ನಮಗೆ ಅದನ್ನ ಹೆಲ್ಪ್ ಮಾಡುತ್ತೆ. ಅಂತಂದ್ರೆ ಆ ಒಂದು ಪ್ರಶ್ನೆಗೆ ಸುಲಭವಾಗಿ ಉತ್ತರಿಸಲಿಕ್ಕೆ ನಮಗೆ ತುಂಬಾ ತುಂಬಾ ಸಹಕಾರಿಯಾಗಿದೆ ಅಂತ ಹೇಳಬಹುದು. ಈ ಮೂರು ಅಂಶಗಳನ್ನ ನಾವು ನೋಡ್ಕೊಂಡಿರ್ಬೇಕು. ಮೊಟ್ಟ ಮೊದಲನೇದಾಗಿ ಇಲ್ಲಿ ನಾನು ಹೇಳ್ತೇನೆ, ಎರಡು ಚರಾಕ್ಷರಗಳಿರ್ತಕ್ಕಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಎರಡು ಸಮೀಕರಣ ಜೋಡಿಗಳು ಬರುತ್ತೆ ಯಾವಾಗ್ಲೂ. ಅದು ಹೆಂಗ್ ಬರುತ್ತೆ ಅಂದ್ರೆ A one x plus B one y plus C one is equal to zero ಇಂತಹ ರೀತಿಯ ಒಂದು ಸಮೀಕರಣ ಬರುತ್ತೆ. ಆನಂತರ A two x plus B two y plus C two is equal to zero ಅನ್ನುವಂಥ ಒಂದು ಎರಡು ಸಮೀಕರಣಗಳು ಬರ್ತವೆ. ಅದರಲ್ಲಿ A one A two B one B two C one C ಟುಗಳು ಅನ್ನುವಂಥದ್ದು ಏನು ಅನ್ನುವಂಥದ್ದನ್ನ ನಾವು ನೋಡ್ಕೊಳ್ಬೇಕಾಗಿದೆ. ಹೌದಾ? A one A two B one B two C one C ಟುಗಳು ವಾಸ್ತವ ಸಂಖ್ಯೆಗಳು ಆಗಿರಬಹುದು. ಹೌದಾ? ಇವೇನಾಗಿವೆ ಅಂತಂದ್ರೆ ಎಕ್ಸ್ ವೈ ನ ಸಹಗುಣಕಗಳು ಆಗಿವೆ ಅಂತ ನಾವು ಹೇಳಬಹುದು. ಇಲ್ಲಿ ನೋಡಿ, ಮೊಟ್ಟ ಮೊದಲನೇದಾಗಿ A one by A two ಬೆಲೆಗಳು B one by B two ಬೆಲೆಗಳಿಗೆ ಸಮನಾಗಿಲ್ಲ ಅಂತಂದ್ರೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಛೇದಿಸುವ ರೇಖೆಗಳು ಬರುತ್ತವೆ. ಅಂತಂದ್ರೆ ನಾನು ಅದನ್ನ ನಕ್ಷೆಯ ಮೇಲೆ ಬಿಡಿಸಿದಾಗ ಈ ಎರಡೂ ಸಮೀಕರಣ ಜೋಡಿಗಳು ಏನಾಗ್ತವೆ, ಒಂದಕ್ಕೊಂದು ಈ ರೀತಿ ಇಂಟರ್ಸೆಕ್ಟ್ ಆಗುತ್ತೆ, ಛೇದಿಸುತ್ತವೆ. ಅಂತಂದ್ರೆ ಯಾವುದೇ ಒಂದು ನಾವೊಂದು ಈ ರೀತಿಯಾಗಿ ಗ್ರಾಫ್ ಅನ್ನ ತೆಗೆದುಕೊಂಡಾಗ ಈ ರೀತಿ ಎಲ್ಲಾದ್ರೂ ಒಂದು ಸ್ಥಳದಲ್ಲಿ ಮೀಟ್ ಆಗುವಂತ ಒಂದು ಸಂಭವನೀಯತೆಯನ್ನ ನಾವು ಕಾಣಬಹುದು. ಅದಕ್ಕೆ ನಾವೇನ್ ಹೇಳ್ತೀವಿ, ಛೇದಿಸುವ ರೇಖೆಗಳು ಹೇಳ್ತೀವಿ. ಅದೇ ರೀತಿ ಇದರಲ್ಲಿ ಏನಾಗ್ತದೆ, ನಿಖರವಾಗಿ ಕೇವಲ ಒಂದೇ ಪರಿಹಾರವಿರುತ್ತದೆ. ನಾವು ಇದಕ್ಕೆ ಅನನ್ಯ ಪರಿಹಾರ ಅಂತಲೂ ಕೂಡ ಕರಿಬಹುದು. ಅನನ್ಯ ಪರಿಹಾರ, ಅನನ್ಯ ಮೀನಿಂಗ್ ಕೇವಲ ಒಂದು ಅಂತ ಅರ್ಥ. ಆ ಒಂದು ಅಂಶ ಯಾವ್ದಾಗಿರ್ಬೋದು ಅಂತಂದ್ರೆ ಎಲ್ಲಿ ಸಂಧಿಸುತ್ತವೆ ನೋಡಿ, ಆ ಎರಡು ಸಮೀಕರಣಗಳ ರೇಖೆಗಳು ಒಂದು ನಕ್ಷೆಯ ಮೇಲೆ ಎಲ್ಲಿ ಸಂಧಿಸ್ತವೆ ಅದೇ ಒಂದು ನಮ್ಗೆ ಉತ್ತರ ಅಂತ ಹೇಳ್ಬೋದು. ಇಲ್ಲಿ ಕೇವಲ ಒಂದೇ ಉತ್ತರ, ನಿಖರವಾಗಿ ಒಂದೇ ಪರಿಹಾರ ಇರುತ್ತೆ. ಇವುಗಳನ್ನು ನಾವು ಏನಂತ ಕರಿತೀವಿ, ಸ್ಥಿರ ಜೋಡಿಗಳು ಅಂತ ಕರಿತೀವಿ. ನಾವು ಇಂಥವಕ್ಕೂ ಇಂತಹ ಒಂದು ಸಮೀಕರಣಗಳ ಜೋಡಿಗಳಿಗೆ ಸ್ಥಿರ ಜೋಡಿಗಳು ಅನ್ನುವಂಥದ್ದನ್ನು ನಾವು ಹೇಳ್ತೀವಿ. ಇನ್ನು ಅದೇ ರೀತಿಯಾಗಿ A one by A two ಸಮನಾಗಿದೆ B one by B two ಸಮನಾಗಿದೆ C one by C two. ಒಂದು ವೇಳೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಎರಡು ಸಮೀಕರಣ ಜೋಡಿಗಳು ಮೂರು ಸಂಖ್ಯೆಗಳು ಸಮನಾಗಿದೆ, ಅಲ್ಲಿ ಏನಾಗ್ತದೆ ಅಂತಂದ್ರೆ ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳ್ತಾರೆ. ಐಕ್ಯಗೊಳ್ಳುವ ರೇಖೆಗಳು ಅಂತಂದ್ರೆ ನಾನು ಒಂದು ಗ್ರಾಫ್ ಅನ್ನ ಬಿಡಿಸ್ಕೊಂಡಾಗ ಒಂದು ರೇಖೆಯ ಮೇಲೆ ಮತ್ತೊಂದು ರೇಖೆ ಬರುತ್ತದೆ. ಒಂದು ರೇಖೆಯ ಮೇಲೆ ಮತ್ತೊಂದು ರೇಖೆಯನ್ನ ಬರುವಂತಹ ರೇಖೆಗಳಿಗೆ ನಾವೇನಂತ ಹೇಳ್ತೀವಿ ಅಂದ್ರೆ ಐಕ್ಯಗೊಳ್ಳುವಂತಹ ರೇಖೆಗಳು ಅಂತ ಹೇಳ್ತೀವಿ. ಇಲ್ಲಿ ನಮಗೆ ಅಪರಿಮಿತ ಸಂಖ್ಯೆಯ ಪರಿಹಾರಗಳು ಸಿಗುತ್ತವೆ, ಎಷ್ಟು ಬೇಕಾದಷ್ಟು ಪರಿಹಾರಗಳು ಸಿಗುತ್ತವೆ. ಏಕೆಂತಂದ್ರೆ ಇನ್ನ ಮೂರನೇದಾಗಿ ನೋಡ್ಬೇಕಾದ್ರೆ ಇವುಗಳಿಗೂ ಕೂಡ ನಾವೇನಂತ ಹೇಳ್ತೀವಿ ಅಂದ್ರೆ ಸ್ಥಿರ ಜೋಡಿಗಳು ಅಂತಾನೆ ಹೇಳ್ತೀವಿ. ಈ ಎರಡು ಒಂದು ಹಂತದಲ್ಲಿ ಎರಡು ಸ್ಥಿರ ಜೋಡಿಗಳಂತ ಹೇಳ್ತೀವಿ. ಇನ್ನು ಮೂರನೇದಾಗಿ ನೋಡ್ಬೇಕಾದ್ರೆ A one by A two ಸಮನಾಗಿದೆ, B one by B two ಸಮನಾಗಿಲ್ಲ, C one by C two. ಇಂತಹ ಒಂದು ಸಮೀಕರಣ ಜೋಡಿಗಳು ಬಂದ್ರೆ ಅದಕ್ಕೆ ನಾವೇನಂತ ಹೇಳ್ತೀವಿ, ಸಮಾಂತರ ರೇಖೆಗಳು ಬರುತ್ತವೆ. ಇಂತಹ ಒಂದು ಸಮೀಕರಣಗಳನ್ನ ಬಿಡಿಸಬೇಕಾದ್ರೆ ಈ ರೀತಿಯಾಗಿ ಸಮಾಂತರ ರೇಖೆಗಳು ಬರುತ್ತವೆ ನಕ್ಷೆಯ ಮೇಲೆ. ಅದಕ್ಕೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಪರಿಹಾರಗಳು ಇರುವುದಿಲ್ಲ, ಯಾವುದೇ ರೀತಿಯಾದಂತಹ ಪರಿಹಾರಗಳು ಇರುವುದಿಲ್ಲ. ಅದಕ್ಕೋಸ್ಕರ ನಾವು ಅದಕ್ಕೆ ಬಿಡಿಸಲಿಕ್ಕೆ ಬರುವುದಿಲ್ಲ. ಸೊ ಇಂತಹ ಒಂದು ಜೋಡಿ ಸಮೀಕರಣಗಳಿಗೆ ನಾವೇನಂತ ಹೇಳ್ತೀವಿ ಅಂದ್ರೆ ಅಸ್ಥಿರ ಜೋಡಿ ಸಮೀಕರಣಗಳು ಅಂತ ಹೇಳ್ತೀವಿ. ಇನ್ನು ಈ ಮೂರಕ್ಕೆ ಸಂಬಂಧಪಟ್ಟಂತಹ ಒಂದೊಂದು ಆ ಉದಾಹರಣೆಗಳನ್ನ ನಾನಿಲ್ಲಿ ಕೊಟ್ಟಿದ್ದೀನಿ, ನೋಡಬಹುದು. ಇವುಗಳಿಗೆ ನಾವು ನೋಡೋಣ, ಹೌದಾ? ಒಂದೊಂದಾಗಿ ನಾವು ತೆಗೆದುಕೊಂಡು ನಾನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದು ನಾವು ನೆನಪಿನಲ್ಲಿ ಇಟ್ಟುಕೊಂಡ್ರೆ ಮಾತ್ರ ಮೂರು ಪಾಯಿಂಟ್ ಒಂದು ಬಿಡಿಸ್ಲಿಕ್ಕೆ ಸಹಕಾರಿ ಆಗುತ್ತದೆ ಅಂತ ಹೇಳ್ತೀನಿ. ನೋಡಿ, ಮೊದಲನೇ ಒಂದು ಜೋಡಿ ಸಮೀಕರಣಗಳಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಎಕ್ಸ್ ನ ಸಹಗುಣಕ ಏನೂ ಇಲ್ಲ ಅಂತಂದ್ರೆ ಒಂದಂತ ಇರುತ್ತೆ. ನೋಡಿ, A one by A two, ಇದು ಎ ಒನ್, ಇದು ಎ ಟು. ಇಲ್ಲಿ ಏನಾಗ್ತಾ ಇದೆ ನೋಡಿ, ಒಂದು ಭಾಗಿಲೆ ಮೂರು ಅಂತ ಬರ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ B one by B two ಏನ್ ಬರ್ತಾ ಇದೆ ನೋಡಿ, ಇಲ್ಲಿ ಮೈನಸ್ ಎರಡಿದೆ, ಇಲ್ಲಿ ಬಿ ಟು ಏನಿದೆ ನಾಲ್ಕಿದೆ, ಎರಡು ಒಂದ್ಲೆ ಇಲ್ಲಿ ಒನ್ ಬೈ ತ್ರೀ ಮತ್ತು ಇಲ್ಲಿ ಒನ್ ಬೈ ಟು ಬರ್ತಾ ಇದೆ. ಸೊ ಹಾಗಾಗಿ ನಾವೇನು ಹೇಳ್ತೀವಿ ಅಂದ್ರೆ A one by A two ಸಮನಾಗಿಲ್ಲ B one by B two. ಇಂತಹ ಒಂದು ರೀತಿಯ ಸಮೀಕರಣಗಳು ಬಂದ್ರೆ ಅಲ್ಲಿ ನಿಖರವಾಗಿ ಒಂದೇ ಒಂದು ಪರಿಹಾರ ಇರ್ತದೆ. ಇಂತಹ ಸಂಬಂಧದಲ್ಲಿ ಛೇದಿಸುವ ರೇಖೆಯನ್ನು ನಾವು ಕಾಣಬಹುದು. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡಿ, ಎರಡನೇ ಪ್ರಶ್ನೆಗೆ ಇಲ್ಲಿ ಏನ್ ಹೇಳ್ತಾ ಅಂದ್ರೆ A one by A two ಏನಿದೆ ನೋಡಿ, A one by A two ಏನಿದೆ ಎರಡು ಭಾಗಿಲೆ ನಾಲ್ಕು. ಎರಡು ಭಾಗಿಲೆ ನಾಲ್ಕು ಅಂದ್ರೆ ಒಂದು ಭಾಗಿಲೆ ಎರಡು ಅಂತ ಅರ್ಥ. ಇನ್ನು B one by B two ನೋಡಿ, B one by B two ಏನಿದೆ ಮೂರು ಭಾಗಿಲೆ ಆರು ಅಂತ ಇದೆ. ಮೂರು ಅಂದ್ರೆ ಮೂರು ಎರಡ್ಲೆ ಮತ್ತೆ ಒಂದು ಭಾಗಿಲೆ ಎರಡು ಅಂತ ಬರ್ತಾ ಇದೆ. ಇನ್ನು C one by C two ಏನಾಗಿದೆ ನೋಡಿ, ಮೈನಸ್ ಒಂಬತ್ತು ಭಾಗಿಲೆ ಮೈನಸ್ ಹದಿನೆಂಟು. ಮೈನಸ್ ಮೈನಸ್ ಕಟ್ಟಾಯ್ತು, ಒಂಬತ್ತು ಒಂದ್ಲೆ ಒಂಬತ್ತೆರಡ್ಲೆ ಒಂದು ಭಾಗಿಲೆ ಎರಡು ಅಂತ ಬರ್ತಾ ಇದೆ. ಸೊ ಹಾಗಾಗಿ ಇಲ್ಲೇನಾಗ್ತಾ ಇದೆ ನೋಡಿ, ಎಲ್ಲಾ ಜೋಡಿ ಸಮೀಕರಣಗಳು ಎಲ್ಲವೂ ಸಮನಾಗಿದೆ. A one by A two ಸಮನಾಗಿದೆ, B one by B two ಸಮನಾಗಿದೆ, C one by C two. So ಹಾಗಾಗಿ ಇಲ್ಲಿ ನಾವೇನಂತ ಹೇಳ್ತೀವಿ ಅಂದ್ರೆ ಐಕ್ಯಗೊಳ್ಳುವಂತಹ ರೇಖೆಗಳು ಬರುತ್ತವೆ ಮತ್ತು ಇಲ್ಲಿ ಅಪರಿಮಿತ ಸಂಖ್ಯೆಯ ಪರಿಹಾರಗಳಿರ್ತವೆ. ಇವುಗಳಿಗೂ ಕೂಡ ನಾವು ಸ್ಥಿರ ಜೋಡಿಗಳು ಅಂತ ಕರಿತೀವಿ. ನಾವು ಮೂರನೇ ಒಂದು ಉದಾಹರಣೆಯನ್ನು ತೆಗೆದುಕೊಂಡಾಗ ಇಲ್ಲಿ ನೋಡಿ, ಎಕ್ಸ್ ನ ಸಹಗುಣಕ ಏನೂ ಇಲ್ಲ ಅಂದ್ರೆ ಒಂದಂತ ಇರುತ್ತೆ. ಇಲ್ಲಿ ನೋಡಿ, A one by A two, ಎ ಒನ್ ಬೈ ಟು ಇಲ್ಲಿ ಒಂದು ಭಾಗಿಲೆ ಎರಡು ಅಂತ ಬರ್ತಾ ಇದೆ. ಇನ್ನು B one by B two ಏನಿದೆ ನೋಡಿ, ಎರಡು ಭಾಗಿಲೆ ನಾಲ್ಕಿದೆ. ಎರಡು ಭಾಗಿಲೆ ನಾಲ್ಕು ಎರಡು ಅಂದ್ರೆ ಒಂದು ಭಾಗಿಲೆ ಎರಡು ಬರ್ತಾ ಇದೆ. ಮತ್ತೆ ಇನ್ನು C one by C two ನೋಡಿ, ಸಿ ಒನ್ ಏನಿದೆ ಮೈನಸ್ ನಾಲ್ಕು ಭಾಗಿಲೆ ಮೈನಸ್ ಹನ್ನೆರಡು ಇದೆ. ನಾಲ್ಕು ಅಂದ್ರೆ ನಾಲ್ಕು ಮೂರ್ಲೆ, ಸೊ ಮೈನಸ್ ಒಂದು ಭಾಗಿಲೆ ಸಾರಿ ಮೈನಸ್ ಮೈನಸ್ ಕಟ್ ಆಯ್ತಲ್ಲ, ಒಂದು ಭಾಗಿಲೆ ಮೂರು ಅಂತ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಗೇನ್ ಬರ್ತಾ ಇದೆ ನೋಡಿ, A one by A two ಒಂದು ಭಾಗಿಲೆ ಎರಡು, B one by B two ಕೂಡ ಒಂದು ಭಾಗಿಲೆ ಎರಡು ಬರ್ತಾ ಇದೆ. B one by B two ಸಮನಾಗಿಲ್ಲ, ಇಲ್ಲಿ ಒಂದು ಭಾಗಿಲೆ ಮೂರು ಬರ್ತಾ ಇದೆ C one by C two. ಇಂತಹ ಒಂದು ಸಮೀಕರಣ ಜೋಡಿಗಳಿಗೆ ಯಾವುದೇ ರೀತಿಯಾದಂತಹ ಪರಿಹಾರ ಇರುವುದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಸಮಾಂತರ ರೇಖೆಗಳು ಬರುತ್ತವೆ. ಸೊ ಹಾಗಾಗಿ ಇವು ಜೋಡಿಗಳಿಗೆ ಅಸ್ಥಿರ ಜೋಡಿಗಳು ಅಂತ ಕರೀತಾರೆ. ಸೊ ಹಾಗಾಗಿ ಇಷ್ಟು ನಾವು ನೆನಪಿನಲ್ಲಿ ಇಟ್ಟುಕೊಂಡ್ರೆ ನಾವು ಮೂರು ಪಾಯಿಂಟ್ ಒಂದು ಸುಲಭವಾಗಿ ಬಿಡಿಸಬಹುದು. ಮೊದಲನೇ ಪ್ರಶ್ನೆ ಏನಿದೆ ಅನ್ನುವಂಥದ್ದನ್ನು ಸರಿಯಾಗಿ ಓದ್ಕೊಂಡು ಅದಕ್ಕೆ ನಾವು ಸುಲಭವಾದಂಥ ಉತ್ತರವನ್ನ ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ನೋಡಿ, ಕೆಳಗೆ ನೀಡಿರುವ ಸಮೀಕರಣಗಳಿಗೆ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನ ರಚಿಸಿರಿ ಅಂತ ಹೇಳ್ತಾ ಇದ್ದಾರೆ. ಕೆಳಗೆ ಏನ್ ಕೊಟ್ಟಿದ್ದಾರೆ, ಸಮಸ್ಯೆಗಳನ್ನ ಕೊಟ್ಟಿದ್ದಾರೆ. ಆ ಸಮಸ್ಯೆಗಳಿಗೆ ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಬೇಕು ಅಂತಿದ್ದಾರೆ, ನಾವು ಸಮೀಕರಣ ಜೋಡಿಗಳನ್ನ ರಚಿಸಬೇಕು. ಅದಾದ ನಂತರ ಆ ಸಮಸ್ಯೆಗಳಿಗೆ ನಕ್ಷಾಕ್ರಮದಿಂದ ಸಮೀಕರಣಗಳಿಗೆ ಪರಿಹಾರವನ್ನ ಕಂಡುಹಿಡಿಬೇಕು. ಹೌದಾ? ಇಲ್ಲಿ ನೋಡಿ ಕೊಟ್ಟಿರುವಂತ ಪ್ರಶ್ನೆ ನೋಡಿ, ಹತ್ತನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು ಗಣಿತ ರಸಪ್ರಶ್ನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹತ್ತನೆಯ ತರಗತಿಯ ಹತ್ತು ವಿದ್ಯಾರ್ಥಿಗಳು ಒಂದು ರಸಪ್ರಶ್ನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹುಡುಗರ ಸಂಖ್ಯೆಗಿಂತ ಏನು ಕೊಟ್ಟಿದ್ದಾರೆ ನೋಡಿ, ಹುಡುಗರ ಸಂಖ್ಯೆಗಿಂತ ಅಂತಂದ್ರೆ ಹುಡುಗರ ಸಂಖ್ಯೆ ಎಷ್ಟಿದೆ ನೋಡಿ, ಹುಡುಗಿಯರ ಸಂಖ್ಯೆಯು ನಾಲ್ಕು ಹೆಚ್ಚಾಗಿದ್ದರೆ, ಹುಡುಗಿಯರ ಸಂಖ್ಯೆ ಏನಾಗಿದೆ ಅಂದ್ರೆ ಹುಡುಗರ ಸಂಖ್ಯೆಗಿಂತ ನಾಲ್ಕು ಹೆಚ್ಚಾಗಿದ್ದಾರೆ ಅಂತಂದ್ರೆ ಹುಡುಗಿಯರ ಸಂಖ್ಯೆ ನಮಗೆ ಮತ್ತು ಹುಡುಗರ ಸಂಖ್ಯೆಯನ್ನ ತೆಗೆದುಕೊಳ್ಬೇಕು, ಎಕ್ಸ್ ಮತ್ತು ವೈ. ನಮಗೆ ಹುಡುಗಿಯರ ಸಂಖ್ಯೆಯನ್ನ ಗೊತ್ತಿಲ್ಲ, ಬಟ್ ಹುಡುಗರ ಸಂಖ್ಯೆ ಎಷ್ಟಿದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಹುಡುಗರ ಸಂಖ್ಯೆಗಿಂತ ಹುಡುಗರ ಸಂಖ್ಯೆಗಿಂತ ಹುಡುಗಿಯರು ಎಷ್ಟಿದ್ದಾರೆ, ನಾಲ್ಕು ಸಂಖ್ಯೆ ಹೆಚ್ಚಾಗಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಒಂದು ನಾವು ಪರಿಹಾರವನ್ನ ನಾವು ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಬೇಕಂತಂದ್ರೆ ಒಂದು ಜೋಡಿ ಸಮೀಕರಣವನ್ನ ರಚನೆ ಮಾಡೋಣ. ಹಾಗಾಗಿ ನಾನೇನಂತ ತಿಳ್ಕೊತೀನಿ ಅಂದ್ರೆ, ನನಗೆ ಹುಡುಗಿಯರ ಸಂಖ್ಯೆ ಗೊತ್ತಿಲ್ಲ, ಹುಡುಗಿಯರ ಸಂಖ್ಯೆ ಏನಾಗಿರ್ಲಿ ಅಂತಂದ್ರೆ ನಾನು ಎಕ್ಸ್ ಅಂತ ತೆಗೆದುಕೊಳ್ತೀನಿ ಮತ್ತು ಹುಡುಗರ ಸಂಖ್ಯೆ ವೈ ಅಂತ ತೆಗೆದುಕೊಳ್ತೀನಿ. ಹುಡುಗರ ಸಂಖ್ಯೆ ವೈ ಅಂತ ತೆಗೆದುಕೊಳ್ತೀನಿ. ನಾನು ಸಮೀಕರಣವನ್ನು ರಚನೆ ಮಾಡಬೇಕಾದ್ರೆ ಇಲ್ಲಿ ನೋಡಿ, ಮೊದಲನೇದಾಗಿ ಎಕ್ಸ್ ಪ್ಲಸ್ ವೈ ಸಮನಾಗಿದೆ ಹತ್ತು ಅಂತ ಬರ್ತಾ ಇದೆ. ಇದು ಸಮೀಕರಣ ಒಂದು. ಅಂತಂದ್ರೆ ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆ ಒಟ್ಟಾಗಿ ಹತ್ತು ವಿದ್ಯಾರ್ಥಿಗಳು.
ಅದರಲ್ಲಿ ಹುಡುಗರು ಬಂದರು, ಹುಡುಗಿಯರು ಬಂದರು. ಸೊ ಅದಾದ ನಂತರ ಮುಂದಿದ್ದೇನು ಹೇಳ್ತಾ ಇದ್ದಾನೆ ಅಂದರೆ ಹುಡುಗರ ಸಂಖ್ಯೆಗಿಂತ ಅಂದ್ರೆ ಹುಡುಗಿಯರ ಸಂಖ್ಯೆಯು ಏನ್ ಹೇಳ್ತಾ ಇದ್ದಾನೆ ನೋಡಿ, ಹುಡುಗಿಯರ ಸಂಖ್ಯೆಯು ಹುಡುಗಿಯರ ಸಂಖ್ಯೆಯು ಅರ್ಥ ಮಾಡ್ಕೊಳ್ಳಿ, ಹುಡುಗಿಯರ ಸಂಖ್ಯೆಯು ಹುಡುಗರ ಸಂಖ್ಯೆಗಿಂತ ನಾಲ್ಕು ಹೆಚ್ಚಾಗಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ನೋಡಿ, ಹುಡುಗಿಯರ ಸಂಖ್ಯೆಯು ಹುಡುಗಿಯರ ಸಂಖ್ಯೆ ನಾವೇನಂತ ಭಾವಿಸ್ಕೊಂಡಿದ್ದೀವಿ, ಸಾರಿ ಹುಡುಗಿಯರ ಸಂಖ್ಯೆ ಏನಂತ ಭಾವಿಸ್ಕೊಂಡಿದ್ದೀವಿ, ಆ ಹುಡುಗಿಯರ ಸಂಖ್ಯೆ ಎಕ್ಸ್ ಅಂತ ತೆಗೆದುಕೊಂಡಿದ್ದಲ್ಲ, ಹೌದು ಎಕ್ಸ್. ಹುಡುಗಿಯರ ಸಂಖ್ಯೆಯು ಹುಡುಗರ ಸಂಖ್ಯೆಗಿಂತ ಸಾರಿ ಹುಡುಗರ ಸಂಖ್ಯೆಗಿಂತ ನಾಲ್ಕು ಹೆಚ್ಚಾಗಿದ್ದಾರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ತೆಗೆದುಕೊಂಡಿವಿ. ಅರ್ಥ ಮಾಡ್ಕೊಳ್ಳಿ, ಹುಡುಗಿಯರ ಸಂಖ್ಯೆಯು ಹುಡುಗಿಯರ ಸಂಖ್ಯೆಯು ಹುಡುಗರ ಸಂಖ್ಯೆಗಿಂತ ನಾಲ್ಕು ಹೆಚ್ಚು ಅಂದ್ರೆ ಹುಡುಗಿಯರ ಸಂಖ್ಯೆ ಜಾಸ್ತಿ ಇದೆ, ಹುಡುಗರ ಸಂಖ್ಯೆಗಿಂತ ಎಷ್ಟು ಜಾಸ್ತಿ ಇದೆ, ನಾಲ್ಕು ಜಾಸ್ತಿ ಇದೆ. ಸೊ ಇದನ್ನೇ ನಾವು ಈ ರೀತಿಯಾಗಿ ಬರ್ಕೊಳ್ತೀವಿ, ಎಕ್ಸ್ ಮೈನಸ್ ವೈ ಸಮನಾಗಿದೆ ನಾಲ್ಕು ಅಂತ, ಇದಕ್ಕೆ ಸಮೀಕರಣ ಎರಡು ಅಂತ. ನಮಗೆ ಹೇಳಿರುವಂತೆ ಮೊದಲನೇ ಒಂದು ಸಮಸ್ಯೆಗೆ ಪರಿಹಾರ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನ ರಚನೆಯನ್ನ ಮಾಡಿದ್ದೀವಿ. ಈಗ ಇದನ್ನ ನಾವು ನಕ್ಷಾಕ್ರಮದಿಂದ ಬಿಡಿಸ್ಬೇಕಾದ್ರೆ ನಮಗೆ ಎಕ್ಸ್ ಮತ್ತು ವೈನ ನಿರ್ದೇಶಾಂಕಗಳು ಬೇಕಾಗ್ತವೆ. ಆ ನಿರ್ದೇಶಾಂಕಗಳನ್ನ ಕಂಡು ಹಿಡಿದಾದ ನಂತರ ನಾವು ನಕ್ಷಾಕ್ರಮದಿಂದ ಬಿಡಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಿ ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆ ಎಷ್ಟಿದೆ ಅನ್ನುವಂಥದ್ದನ್ನ ನಾವು ಎಕ್ಸಾಕ್ಟ್ಲಿ ನಕ್ಷಾಕ್ರಮದಲ್ಲಿ ಕಂಡು ಹಿಡಿಬಹುದು. ಇವಾಗ ನೋಡಿ, ಮೊದಲನೇ ಒಂದು ನಿರ್ದೇಶಾಂಕಗಳನ್ನ ನಾನು ಕಂಡುಹಿಡಿಬೇಕಾಗತ್ತೆ. ಇಲ್ಲಿ ನಿರ್ದೇಶಾಂಕಗಳನ್ನ ತೆಗೆದುಕೊಳ್ತೀನಿ. ಮಿನಿಮಮ್ ನಾವೊಂದು ಮೂರು ನಿರ್ದೇಶಾಂಕಗಳನ್ನ ತೆಗೆದುಕೊಳ್ಳಬೇಕು, ಹೌದಾ? ಇಲ್ಲಿ ನೋಡಿ, ಈಗ ಮೊದಲನೇದಾಗಿ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ಮೊದಲನೇ ಒಂದು ಇದು ನೋಡಿ, ಎಕ್ಸ್ ಪ್ಲಸ್ ವೈ ಸಮನಾಗಿದೆ ಹತ್ತು ಅಂತ ಇದೆ. ಇಲ್ಲಿ ನಾನು ಏನ್ ಮಾಡ್ತೀನಿ, ವೈ ಸಮನಾಗಿದೆ ಹತ್ತು ಮೈನಸ್ ಎಕ್ಸ್ ಅಂತ ಬರ್ಕೊಳ್ತೀನಿ. ಇವಾಗ ಮೊಟ್ಟ ಮೊದಲನೇದಾಗಿ ನಾನು ವೈನ ಬೆಲೆ ನಾಲ್ಕು ಅಂತ ಇಟ್ಕೊಳ್ತೀನಿ, ಸಾರಿ ಎಕ್ಸ್ನ ಬೆಲೆ ನಾಲ್ಕು, ವೈ ಸಮನಾಗಿದೆ ಹತ್ತು ಮೈನಸ್ ನಾಲ್ಕು, ವೈನ ಬೆಲೆ ಎಷ್ಟು ಬರ್ತಾ ಇದೆ ಆರು ಅಂತಂದ್ರೆ ಎಕ್ಸ್ನ ಬೆಲೆ ನಾಲ್ಕಿದ್ದಾಗ ವೈನ ಬೆಲೆ ಆರು ಬರ್ತಾ ಇದೆ, ಹೌದಾ? ಇಲ್ಲಿ ನೋಡಿ, ಎಕ್ಸ್ನ ಬೆಲೆ ನಾನು ಎಷ್ಟು ಇಟ್ಕೊಂಡಿದ್ದೀನಿ, ಎಕ್ಸ್ನ ಬೆಲೆ ನಾಲ್ಕು. ಅದಾದ ನಂತರ ಎಕ್ಸ್ನ ಬೆಲೆ ನಾನು ಐದು ಅಂತ ಭಾವಿಸ್ಕೊಳ್ತೀನಿ, ಎಕ್ಸ್ನ ಬೆಲೆ ಐದು ಅಂತ ಭಾವಿಸ್ಕೊಳ್ತೀನಿ. ವೈ ಸಮನಾಗಿದೆ ಹತ್ತು ಮೈನಸ್ ಐದು, ವೈ ಸಮನಾಗಿದೆ ಐದು ಅಂತಂದ್ರೆ ಎಕ್ಸ್ನ ಬೆಲೆ ಐದಿದ್ದಾಗ ವೈನ ಬೆಲೆ ಕೂಡ ಐದು ಅಂತ ಇರುತ್ತೆ. ಅದಾದ ನಂತರ ನಾನು ಎಕ್ಸ್ನ ಬೆಲೆ ಆರು ಅಂತ ಭಾವಿಸ್ಕೊಳ್ತೀನಿ. ವೈ ಸಮನಾಗಿದೆ ಹತ್ತು ಮೈನಸ್ ಆರು, ವೈ ಸಮನಾಗಿದೆ ನಾಲ್ಕು ಬರ್ತಾ ಇದೆ. ಅಂತಂದ್ರೆ ಎಕ್ಸ್ನ ಬೆಲೆ ಆರು ಇದ್ದಾಗ ವೈನ ಬೆಲೆ ನಾಲ್ಕು ಅಂತಂದ್ರೆ ಹುಡುಗರು ಮತ್ತು ಹುಡುಗಿಯರು ಇಬ್ರು ಸೇರಿ ಹತ್ತಾಗಬೇಕು. ಸೊ ಹಾಗಾಗಿ ಆಗ್ತಾ ಇದ್ದಾರೆ ನೋಡಿ, ಆರು ನಾಲ್ಕು ಹತ್ತು, ಐದು ಹತ್ತು, ಆರು ನಾಲ್ಕು ಹತ್ತು ಅಂತ ಬರ್ತಾ ಇದೆ. ಇನ್ನು ಎರಡನೇ ಸಮೀಕರಣವನ್ನ ನಿರ್ದೇಶಾಂಕಗಳನ್ನು ನಾವು ಕಂಡುಹಿಡಿಯೋಣ. ಎರಡನೇ ಒಂದು ಸಮೀಕರಣದ ನಿರ್ದೇಶಾಂಕಗಳು ಎಕ್ಸ್ ಮತ್ತು ವೈ. ಎರಡನೇ ಸಮೀಕರಣ ಏನಿದೆ ನೋಡಿ, ಇಲ್ಲಿ ನೋಡಿ, ಎಕ್ಸ್ ಮೈನಸ್ ವೈ ಸಮನಾಗಿದೆ ನಾಲ್ಕು ಅಂತ ಇದೆ. ಇದಕ್ಕೆ ನಾನು ಸ್ವಲ್ಪ ಚೇಂಜಸ್ ಅನ್ನ ಮಾಡ್ಕೊಳ್ತೀನಿ. ಇಲ್ಲಿ ಎಕ್ಸ್ ಸಮನಾಗಿದೆ ನಾಲ್ಕು ಪ್ಲಸ್ ವೈ, ಮೈನಸ್ ವೈ ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದೆ. ಇಲ್ಲಿ ನಾವು ಎಕ್ಸ್ ನ ಬೆಲೆಯನ್ನು ಇಟ್ಕೊಂಡು ವೈ ನ ಬೆಲೆ ತೆಗೆದುಕೊಂಡಿದ್ದೀವಿ. ಇಲ್ಲಿ ನಾವು ವೈ ನ ಬೆಲೆನ ತೆಗೆದುಕೊಂಡು ಎಕ್ಸ್ ನ ಬೆಲೆಗಳನ್ನ ಕೂಡ ಕಂಡುಹಿಡಿಯಬಹುದು. ಕೇವಲ ನಾವು ಎಕ್ಸ್ ನ ಬೆಲೆ ಮಾತ್ರ ಇಟ್ಕೊಂಡು ವೈ ನ ಬೆಲೆ ಕಂಡುಹಿಡಿಬೇಕಂತ ಹಾಗೇನಿಲ್ಲ. ಎಕ್ಸ್ ನ ಬೆಲೆ ಇಟ್ಕೊಂಡು ವೈ ನ ಬೆಲೆ ಕಂಡುಹಿಡಿಬೇಕು, ವೈ ನ ಬೆಲೆ ತೆಗೆದುಕೊಂಡು ಎಕ್ಸ್ ನ ಬೆಲೆಯನ್ನ ಕಂಡು ಹಿಡಿಬೇಕು. ಹೌದಾ? ಸೊ ಇವಾಗ ನಾನು ಇಲ್ಲಿ ನೋಡಿ ಎಕ್ಸ್ ನ ವೈ ನ ಬೆಲೆನ ಇಟ್ಕೊಳ್ತೀನಿ. ವೈ ನ ಬೆಲೆ ನಾನೇನ್ ಮಾಡ್ತೀನಿ ಅಂತಂದ್ರೆ ಒಂಬತ್ತು ಅಂತ ಇಟ್ಕೊಳ್ತೀನಿ. ವೈ ನ ಬೆಲೆ ಎಷ್ಟು? ಒಂಬತ್ತು ಅಂತ ಇಟ್ಕೊಳ್ತೀನಿ. ಅಥವಾ ಸಾರಿ, ವೈ ನ ಬೆಲೆಯನ್ನು ಐದು ಅಂತ ಇಟ್ಕೊಳ್ತೀನಿ ನೋಡಿ, ಐದು. ಸೊ ಎಕ್ಸ್ ಸಮನಾಗಿದೆ ನಾಲ್ಕು ಪ್ಲಸ್ ಐದು. ಸೊ ಎಕ್ಸ್ ನ ಬೆಲೆ ಎಷ್ಟು ಬರುತ್ತೆ? ಆಗ ಒಂದು ವೇಳೆ ನಾನು ವೈ ನ ಬೆಲೆ ಐದು ಅಂತ ಇಟ್ಕೊಂಡಾಗ ಎಕ್ಸ್ ನ ಬೆಲೆ ಎಷ್ಟು ಬರ್ತಾ ಇದೆ? ಒಂಬತ್ತು ಅಂತ ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ನಾನು ವೈ ನ ಬೆಲೆ ಮೂರು ಅಂತ ಇಟ್ಕೊಳ್ತೀನಿ. ಇವಾಗ ವೈ ನ ಮೇಲೆ ಐದು ತೆಗೆದುಕೊಂಡಿದ್ದೀನಿ, ವೈ ನ ಬೆಲೆ ಮೂರು, ಎಕ್ಸ್ ಸಮನಾಗಿದೆ ನಾಲ್ಕು ಪ್ಲಸ್ ಮೂರು, ಎಕ್ಸ್ ಸಮನಾಗಿದೆ ಏಳು ಅಂತಂದ್ರೆ ವೈ ನ ಬೆಲೆ ಮೂರು ಇದ್ದಾಗ ಎಕ್ಸ್ ನ ಬೆಲೆ ಏಳು ಅಂತ ಬರುತ್ತೆ. ಅದೇ ರೀತಿಯಾಗಿ ನಾನು ಇಲ್ಲಿ ವೈ ನ ಬೆಲೆಗ ಆರು ಅಂತ ಇಟ್ಕೊಳ್ತೀನಿ. ವೈ ನ ಬೆಲೆ ಎಕ್ಸ್ ಸಮನಾಗಿದೆ ನಾಲ್ಕು ಪ್ಲಸ್ ಆರು, ಎಕ್ಸ್ ಸಮನಾಗಿದೆ ಎಷ್ಟು ಬರ್ತಾ ಇದೆ ನೋಡಿ, ಎಕ್ಸ್ ನ ಬೆಲೆ ಅಲ್ಲ, ಸಾರಿ ವೈ ನ ಬೆಲೆ ಅಲ್ಲ, ವೈ ನ ಬೆಲೆ ನಾನು ಎರಡು ಅಂತ ಇಟ್ಕೊಳ್ತೀನಿ ನೋಡಿ. ಇಲ್ಲಿ ಐದು ಇಟ್ಕೊಂಡಿದ್ದೀನಿ, ಮೂರು ಇಟ್ಕೊಂಡಿದ್ದೀನಿ, ಎರಡು ಅಂತ ಇಟ್ಕೊಳ್ಳೋಣ, ಎರಡು ಅಂತ ಇಟ್ಕೊಳ್ಳೋಣ. ಸೊ ನಾಲ್ಕು ಪ್ಲಸ್ ಎರಡು ಆಗ್ತದೆ, ಆರು ಅಂತ ಆಗ್ತಾ ಇದೆ. ಒಂದು ವೇಳೆ ನಾನು ವೈ ನ ಬೆಲೆ ಎರಡು ಅಂತ ತೆಗೆದುಕೊಂಡಾಗ ಎಕ್ಸ್ ನ ಬೆಲೆ ಆರು ಅಂತ ಬರುತ್ತೆ. ಸೊ ಹಾಗಾಗಿ ಇವಾಗ ಈ ನಿರ್ದೇಶಾಂಕಗಳನ್ನ ಬಳಸಿಕೊಂಡು ನಕ್ಷಾಕ್ರಮದಿಂದ ಹೇಗೆ ಮಾಡುವುದು ಅನ್ನುವಂಥದ್ದನ್ನ ನಾನು ನಿಮಗೆ ನಕ್ಷೆಯ ಮೇಲೆ ಬಿಡಿಸಿ ತೋರಿಸುತ್ತೇನೆ. ಸೊ ಈ ನಿರ್ದೇಶಾಂಕಗಳನ್ನ ತೆಗೆದುಕೊಂಡು ನಾವು ಯಾವ ರೀತಿಯಾಗಿ ನಕ್ಷೆಯನ್ನ ಬಿಡಿಸಬೇಕು ಅನ್ನುವಂಥದ್ದನ್ನ ಗಮನಿಸೋಣ. ಮೊದಲನೇದಾಗಿ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ನಕ್ಷೆ ನಿರ್ದೇಶಾಂಕಗಳನ್ನ ನಾನು ಬೋರ್ಡ್ ಮೇಲೆ ತಿಳಿಸಿದ್ದೇನೆ, ಅವುಗಳನ್ನೇ ಬರ್ಕೊಂಡಿದ್ದೀನಿ. ಕೇವಲ ನೀವು ಇಷ್ಟು ಮಾತ್ರ ನೋಡಿ. ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ ಒಂಬತ್ತು ಇರುವುದು, ಹಾಗಾಗಿ ಹತ್ತು ಒಂಬತ್ತು ತೆಗೆದುಕೊಂಡಿದ್ದೀನಿ. ವೈ ಅಕ್ಷದ ಮೇಲೆ ಎಲ್ಲಕ್ಕಿಂತ ದೊಡ್ಡ ಸಂಖ್ಯೆ ಆರು ಆಗಿರುವುದರಿಂದ ನಾನು ಏಳು ಸಂಖ್ಯೆಯನ್ನ ತೆಗೆದುಕೊಂಡಿದ್ದೇನೆ, ನೋಡಬಹುದು. ಇವಾಗ ನೋಡಿ, ಎಕ್ಸ್ ನಾಲ್ಕಿದ್ದಾಗ ವೈನ ಬೆಲೆ ಆರು ಇರ್ತಾ ಇದೆ, ನಾಲ್ಕಿದ್ದಾಗ ವೈನ ಬೆಲೆ ಆರು, ಆರು. ಸೊ ಇಲ್ಲಿ ಬರ್ತಾ ಇದೆ ನೋಡಿ, ಇದು ನಾಲ್ಕು ಮತ್ತು ಆರು. ಹ್ಮ್ ಅದೇ ರೀತಿಯಾಗಿ ಎಕ್ಸ್ ನ ಬೆಲೆ ಐದು ಇದ್ದಾಗ ವೈನ ಬೆಲೆ ಕೂಡ ಐದಾಗಿದೆ, ಐದು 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 ಐದು. ಎಕ್ಸ್ ನ ಬೆಲೆ ಆರಿದ್ದಾಗ ವೈನ ಬೆಲೆ ನಾಲ್ಕು, ವೈನ ಬೆಲೆ ನಾಲ್ಕು, ಆರಿದ್ದಾಗ ನಾಲ್ಕು. ಸೊ ಈ ನಿರ್ದೇಶಾಂಕಗಳನ್ನು ನಾವು ಈ ರೀತಿಯಾಗಿ ಜೋಡಣೆಯನ್ನ ಮಾಡಿಕೊಳ್ಳೋಣ.
ಇನ್ನು ಅದೇ ರೀತಿಯಾಗಿ ಎರಡನೇ ಒಂದು ಸಮೀಕರಣದ ನೋಡೋಣ. ಒಂಬತ್ತು, ಎಕ್ಸ್ ನ ಬೆಲೆ ಒಂಬತ್ತಿದ್ದಾಗ ವೈ ನ ಬೆಲೆ ಐದಿದೆ ನೋಡಿ. ಒಂಬತ್ತಿದ್ದಾಗ ವೈ ನ ಬೆಲೆ ಐದು, ಒಂಬತ್ತಿದ್ದಾಗ ವೈ ನ ಬೆಲೆ ಐದು, ಏಳಿದ್ದಾಗ ಮೂರಿದೆ, ಏಳಿದ್ದಾಗ ಮೂರಿದೆ. ಇನ್ನು ಆರಿದ್ದಾಗ ಎರಡಿದೆ, ಆರಿದ್ದಾಗ ಎರಡು. ಸರಿ, ಇಲ್ಲಿ ಬರ್ಕೊಳ್ಳೋಣ. ಏಳಿದ್ದಾಗ ಮೂರು, ಆರಿದ್ದಾಗ ಎರಡು. ಸೊ ಈ ಸಮೀಕರಣ, ಈ ಈ ನಕ್ಷೆಗಳು ಏನಿವೆ ನೋಡಿ, ಈ ಪಾಯಿಂಟ್ಸ್ಗಳನ್ನ, ಈ ಬಿಂದುಗಳನ್ನ, ಸಾರಿ ಒಂಬತ್ತಿದ್ದಾಗ ಎಷ್ಟಿದೆ, ಐದಿದೆ ನೋಡಿ, ಇಲ್ಲಿ ಬರಬೇಕು, ನಾನು ಅಲ್ಲಿ ಬರ್ಕೊಂಡಿದ್ದೆ, ಇದು ತಪ್ಪು. ಒಂಬತ್ತಿದ್ದಾಗ ಐದು. ಇವುಗಳನ್ನ ನಾವು ಜೋಡಿಸಿಕೊಳ್ಳೋಣ ಈ ಬಿಂದುಗಳನ್ನ. ಈ ರೀತಿಯಾಗಿ ಜೋಡಣೆ ಮಾಡಿದಾಗ ನಮಗೆ ಸಿಗ್ತಕ್ಕಂತಹ ಎರಡು ಈ ರೇಖೆಗಳು ಒಂದನ್ನೊಂದು ಛೇದಿಸ್ತಾ ಇವೆ. ಆ ಛೇದಿಸುವ ಬಿಂದು ನಮಗೆ ಬೇಕಾಗಿದೆ. ಎಲ್ಲಿ ಛೇದಿಸ್ತಾ ಇದೆ ನೋಡಿ, ಎಕ್ಸ್ ಅಕ್ಷದ ಮೇಲೆ ಏಳು, ವೈ ಅಕ್ಷದ ಮೇಲೆ ಮೂರು. ಸೊ ಹಾಗಾಗಿ ನಮಗೆ ಬಂದಿರ್ತಕ್ಕಂಥ ಉತ್ತರ ಯಾವುದು ಅಂತಂದ್ರೆ ಏಳು ಮತ್ತು ಮೂರು, ಏಳು ಮತ್ತು ಮೂರು. ಸೊ ಹಾಗಾಗಿ ಇಲ್ಲಿ ಹುಡುಗಿಯರ ಸಂಖ್ಯೆ ಎಷ್ಟು ಅಂತಂದ್ರೆ ಹುಡುಗಿಯರ ಸಂಖ್ಯೆ ಏಳು ಅಂತ ಹೇಳ್ತೀವಿ. ಹುಡುಗಿಯರ ಸಂಖ್ಯೆ ಏಳು ಮತ್ತು ಹುಡುಗರ ಸಂಖ್ಯೆ ಮೂರು, ಹುಡುಗರ ಸಂಖ್ಯೆ ಮೂರು. ಏನ್ ಹೇಳ್ತಾ ಇದ್ದೇನೆ, ಕೊಟ್ಟಿರುವ ಪ್ರಶ್ನೆ ಕೂಡ ಅದೇ ರೀತಿಯಾಗಿದೆ. ಏನಿದೆ ಅಂತಂದ್ರೆ ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆಗಿಂತ ನಾಲ್ಕು ಹೆಚ್ಚಾಗಿದ್ದಾರೆ ಅಂತಿದೆ ನೋಡ್ರಿ. ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆ ನಾಲ್ಕು ಹೆಚ್ಚಾಗಿದೆ ಅಂತ ಹೇಳ್ತೀವಿ. ಸೊ ಈ ರೀತಿಯಾಗಿ ನಾವು ನಿರ್ದೇಶಾಂಕಗಳನ್ನ ತೆಗೆದುಕೊಂಡು ಮೊದಲನೇ ಒಂದು ಪ್ರಶ್ನೆಯಲ್ಲಿ ಅದರಲ್ಲಿ ಒಂದನೇ ಉಪ ಪ್ರಶ್ನೆಗೆ ಪರಿಹಾರವನ್ನ ಈ ರೀತಿಯಾಗಿ ನಾವು ಕಂಡು ಹಿಡಿಬಹುದಾಗಿದೆ. ಇವಾಗ ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಮೊದಲನೇ ಒಂದು ಪ್ರಶ್ನೆಯಲ್ಲಿ ಎರಡನೇ ಒಂದು ಮತ್ತೆ ಉಪ ಪ್ರಶ್ನೆ ಇದೆ. ಆ ಉಪ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಇಲ್ಲೇನ್ ಹೇಳ್ತಾ ಇದ್ದಾರೆ ಅಂದ್ರೆ ಐದು ಪೆನ್ಸಿಲ್ ಮತ್ತು ಏಳು ಪೆನ್ನುಗಳ ಒಟ್ಟು ಬೆಲೆ ಐವತ್ತು ರೂಪಾಯಿ ಇದೆ. ಅದೇ ರೀತಿಯಾಗಿ ಏಳು ಪೆನ್ಸಿಲ್ ಮತ್ತು ಐದು ಪೆನ್ನುಗಳ ಒಟ್ಟು ಬೆಲೆ ನಲವತ್ತಾರು ಅಂತ ಇದೆ. ಸೊ ಹಾಗಾಗಿ ಇಲ್ಲಿ ಪ್ರತಿಯೊಂದು ಪೆನ್ಸಿಲ್ ಮತ್ತು ಪೆನ್ನುಗಳ ಬೆಲೆಗಳನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ನೋಡಿ, ನಮಗೆ ಪೆನ್ಸಿಲ್ ಎಷ್ಟು ಪೆನ್ನುಗಳೆಷ್ಟು ಅಂತ ಗೊತ್ತಿಲ್ಲ. ನಾವು ಪೆನ್ಸಿಲ್ ಮತ್ತು ಪೆನ್ನುಗಳನ್ನ ಎಕ್ಸ್ ಮತ್ತು ವೈ ಅಂತ ಭಾವಿಸ್ಕೊಳ್ಳೋಣ. ಮೊದಲನೇದಾಗಿ ಪೆನ್ಸಿಲ್ ಇದೆ. ಪೆನ್ಸಿಲಿನ ಬೆಲೆ ಅಥವಾ ಪೆನ್ಸಿಲ್ ಬೆಲೆ ಎಕ್ಸ್ ಆಗಿರಲಿ, ಎಕ್ಸ್ ಆಗಿರಲಿ ಮತ್ತು ಪೆನ್ನಿನ ಬೆಲೆ ಪೆನ್ನಿನ ಬೆಲೆ ವೈ ಆಗಿರಲಿ, ಪೆನ್ನಿನ ಬೆಲೆ ವೈ ಆಗಿರಲಿ. ಇದೇನು ಹೇಳ್ತಂದ್ರೆ ಐದು ಪೆನ್ಸಿಲ್ ಪ್ಲಸ್ ಏಳು ಪೆನ್ನುಗಳ ಒಟ್ಟು ಬೆಲೆ ಎಷ್ಟಿದೆ, ಐವತ್ತು ರೂಪಾಯಿ ಇದೆ. ಇದಕ್ಕೆ ಸಮೀಕರಣ ಒಂದು ಅಂತ ಬರ್ಕೊಳ್ತೀನಿ. ಅದೇ ರೀತಿಯಾಗಿ ಏಳು ಪೆನ್ಸಿಲ್ ಮತ್ತು ಐದು ಪೆನ್ನುಗಳ ಒಟ್ಟು ಬೆಲೆ ನಲವತ್ತಾರು ರೂಪಾಯಿ ಅಂತಿದೆ. ಸೊ ಇದಕ್ಕೆ ಸಮೀಕರಣ ಎರಡು ಅಂತ ಬರ್ಕೋತೀನಿ. ಇಲ್ಲಿ ನಮಗೆ ಸಮೀಕರಣ ಬರೆದುಕೊಳ್ಳೋದು ತುಂಬಾ ಸುಲಭ ಇದೆ. ಸ್ವಲ್ಪ ಮೊದಲನೇ ಪ್ರಶ್ನೆ ಕ್ಲಿಷ್ಟಕರವಾಗಿತ್ತು, ಅದು ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು. ಎರಡನೇ ಪ್ರಶ್ನೆ ಡೈರೆಕ್ಟ್ ಆಗಿದೆ. ಬಟ್ ಇದನ್ನ ನಕ್ಷಾಕ್ರಮದಲ್ಲಿ ಕಂಡುಹಿಡಿಯುವುದು ಸ್ವಲ್ಪ ಕ್ಲಿಷ್ಟಕರವಾಗಿದೆ ಅಂತ ನಾವು ಹೇಳ್ಬೋದು. ಸೊ ಇಲ್ಲಿ ಎಕ್ಸ್ ನ ಬೆಲೆ ಮತ್ತು ವೈ ನ ಬೆಲೆಗಳು ಇದ್ದಾಗ ಮಾತ್ರ ನಾವು ನಕ್ಷಾಕ್ರಮದಿಂದ ತೆಗೆದುಕೊಂಡು ಪೆನ್ನು ಮತ್ತು ಪೆನ್ಸಿಲ್ ಬೆಲೆಯನ್ನ ಕಂಡು ಹಿಡಿಬಹುದು. ಇವಾಗ ನಕ್ಷಾಕ್ರಮದಲ್ಲಿ ಕಂಡು ಹಿಡಿಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನನಗೆ ಬೇಕಾಗಿರ್ತಕ್ಕಂಥದ್ದು ನಿರ್ದೇಶಾಂಕಗಳು. ಮೊದಲನೇ ಒಂದು ಪ್ರಶ್ನೆ ಏನಿದೆ ನೋಡಿ, ಇದು ಐದು ಎಕ್ಸ್ ಪ್ಲಸ್ ಏಳು ವೈ ಸಮನಾಗಿದೆ ಐವತ್ತಂತ ಏನಿದೆ ನೋಡಿ. ಈ ಒಂದು ಸಮೀಕರಣಕ್ಕೆ ಒಂದು ನಾವೇನು ಕಂಡು ಹಿಡಿಯೋಣ, ನಿರ್ದೇಶಾಂಕಗಳನ್ನ ಕಂಡು ಹಿಡಿಯೋಣ. ಇಲ್ಲಿ ಎಕ್ಸ್ ಅಂತ ತಿಳ್ಕೊಳ್ತೀನಿ, ಇಲ್ಲಿ ವೈ ಅಂತ ತಿಳ್ಕೊಳ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ಏನ್ ಮಾಡೋಣ ಅಂತಂದ್ರೆ ಆ ಇದಕ್ಕೆ ಸ್ವಲ್ಪ ಚೇಂಜಸ್ ಅನ್ನ ಮಾಡ್ಕೊಳ್ಳೋಣ. ಐದು ಎಕ್ಸ್ ಸಮನಾಗಿದೆ ಏನಂತ ಇದೆ ನೋಡಿ, ಐದು ಎಕ್ಸ್ ಸಮನಾಗಿದೆ ಐವತ್ತು ಮೈನಸ್ ಏಳು ವೈ ಪ್ಲಸ್ ಏಳು ವೈ ಈ ಕಡೆಯಿಂದ ಆ ಕಡೆಗೆ ಹೋದಾಗ ಮೈನಸ್ ಏಳು ವೈ ಆಯಿತು. ಎಕ್ಸ್ ಸಮನಾಗಿದೆ ಐವತ್ತು ಮೈನಸ್ ಏಳು ವೈ ಈ ಕಡೆಯಿಂದ ಗುಣಾಕಾರ ಇದು ಆ ಕಡೆಗೆ ಹೋದಾಗ ಅದು ಭಾಗಾಕಾರ ಐದಂತ ಆಗ್ತಾ ಇದೆ. ಸೊ ಇಲ್ಲಿ ನಾವೇನ್ ಮಾಡೋಣ ಅಂತಂದ್ರೆ ವೈನ ಬೆಲೆಗಳನ್ನ ಇಟ್ಕೊಂಡು ಎಕ್ಸ್ ನ ಬೆಲೆಗಳನ್ನ ಕಂಡು ಹಿಡಿಯೋಣ. ನೋಡಿ, ನಾನು ಮೊಟ್ಟ ಮೊದಲನೇದಾಗಿ ವೈನ ಬೆಲೆ ಐದಂತ ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಕೇವಲ ಐದು ಯಾಕೆ ತೆಗೆದುಕೊಳ್ಬೇಕು, ಮೂರು ಎರಡು ಒಂದು ಹೀಗೆ ತೆಗೆದುಕೊಳ್ಬಹುದು. ಬಟ್ ನಾನು ಐದನ್ನ ತೆಗೆದುಕೊಂಡಿದ್ದು ಯಾಕೆ ಅಂತಂದ್ರೆ ಇಲ್ಲಿ ಏಳರಿಂದ ಮೂವತ್ತೈದು, ಐವತ್ತರಲ್ಲಿ ಮೂವತ್ತೈದು ಹೋದಾಗ ಅದು ನಮಗೆ ಐದರಿಂದ ಸುಲಭವಾಗಿ ಭಾಗ ಆಗುತ್ತದೆ. ಅದಕ್ಕಾಗಿ ನಮಗೆ ಯಾವ ಸಂಖ್ಯೆಗಳು ಸುಲಭವಾಗಿ ಭಾಗ ಆಗುತ್ತವೆಯೋ ಐದರಿಂದ ಅಂತಹ ಸಂಖ್ಯೆಗಳನ್ನ ನಾವು ತೆಗೆದುಕೊಂಡಿದ್ದೇ ಆದರೆ ನಾವು ನಕ್ಷಾಕ್ರಮದಿಂದ ಮತ್ತು ನಿರ್ದೇಶಾಂಕಗಳನ್ನ ಬಹಳ ಸುಲಭವಾಗಿ ಕಂಡುಹಿಡಿಬಹುದು. ಇವಾಗ ಇಲ್ಲಿ ನೋಡಿ, ಎಕ್ಸ್ ಸಮನಾಗಿದೆ ಐವತ್ತು ಮೈನಸ್ ಏಳು ಗುಣಿಲೆ ಐದು ಭಾಗಿಲೆ ಐದು. ನೋಡಿ, ಐವತ್ತು ಮೈನಸ್ ಮೂವತ್ತೈದು ಭಾಗಿಲೆ ಐದು. ಸೊ ಐವತ್ತು ಭಾಗಿಲೆ ಮೂವತ್ತು ಹದಿನೈದು ಭಾಗಿಲೆ ಮೂರು, ಮೂರು ಅಂದ್ರೆ ಮೂರು ಐದು, ಐದು ಅಂತ ಬರ್ತಾ ಇದೆ. ಅಂತಂದ್ರೆ ಯಾವಾಗ ವೈನ ಬೆಲೆ ಮೂರು ಅಂತ, ಸಾರಿ ವೈನ ಬೆಲೆ ಐದು ಅಂತ ತೆಗೆದುಕೊಳ್ತಾ ಇದ್ದೀನಿ, ಆವಾಗ ಎಕ್ಸ್ ನ ಬೆಲೆ ಮೂರು ಅಂತ ಬರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಒಂದ್ ವೇಳೆ ನಾನು ವೈನ ಬೆಲೆ ಸೊನ್ನೆ ಅಂತ ಇಟ್ಕೊಂಡಾಗ, ವೈನ ಬೆಲೆ ಸೊನ್ನೆ ಅಂತ ಇಟ್ಕೊಂಡಾಗ ಏನಾಗುತ್ತೆ ನೋಡಿ, ಇಲ್ಲಿ ಐವತ್ತು ಮೈನಸ್ ಏಳು ಗುಣಿಲೆ ಸೊನ್ನೆ ಭಾಗಿಲೆ ಐದು, ಏಳು ಗುಣಿಲೆ ಸೊನ್ನೆ ಸೊನ್ನೆ, ಐವತ್ತು ಭಾಗಿಲೆ ಐದನ್ನ ತೆಗೆದುಕೊಂಡಾಗ ಐದು ಅಂದ್ರೆ ಐದು ಹತ್ತಲೆ ಹತ್ತನ್ನ ಬರ್ತಾ ಇದೆ. ನೋಡಿ, ಸೊನ್ನೆ ತೆಗೆದುಕೊಂಡಾಗ ಹತ್ತು ಬರ್ತಾ ಇದೆ. ಇವಾಗ ನಾನೇನ್ ಮಾಡ್ತೀನಿ ಅಂದ್ರೆ ವೈನ ಬೆಲೆ ಹತ್ತಂತ ತೆಗೆದುಕೊಳ್ತಾ ಇದ್ದೇನೆ. ನೋಡಿ ಇಲ್ಲಿ ನೋಡಿ ಸಮೀಕರಣ ಏನಿದೆ ನೋಡಿ, ಎಕ್ಸ್ ಸಮನಾಗಿದೆ ಐವತ್ತು ಮೈನಸ್ ಏಳು ಗುಣಿಲೆ ಹತ್ತು ಭಾಗಿಲೆ ಐದು, ಐವತ್ತು ಮೈನಸ್ ಏಳು ಹತ್ತಲೆ ಎಪ್ಪತ್ತು ಭಾಗಿಲೆ ಐದು, ಐವತ್ತು ಮೈನಸ್ ಎಪ್ಪತ್ತು ಮೈನಸ್ ಇಪ್ಪತ್ತು ಭಾಗಿಲೆ ಐದು, ಐದುಲೆ ಐದು ನಾಲ್ಕಲೆ. ಯಾವಾಗ ವೈನ ಬೆಲೆ ನಾನು ಹತ್ತಂತ ತೆಗೆದುಕೊಳ್ತಾ ಇದ್ದೀನಿ, ಅವಾಗ ಎಕ್ಸ್ನ ಬೆಲೆ ನನಗೆ ಮೈನಸ್ ನಾಲ್ಕು ಅಂತ ಬರ್ತಾ ಇದೆ. ಸೊ ಈ ಮೊದಲನೇ ಒಂದು ಸಮೀಕರಣದ ನಿರ್ದೇಶಾಂಕಗಳು ಇವು ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಇನ್ನು ಎರಡನೇ ಸಮೀಕರಣಕ್ಕೆ ನಾವು ನಿರ್ದೇಶಾಂಕಗಳನ್ನು ಕಂಡು ಹಿಡಿಯೋಣ. ಇಲ್ಲಿ ಎಕ್ಸ್ ಮತ್ತು ವೈ ಅಂತ ತೆಗೆದುಕೊಳ್ತಾ ಇದ್ದೀನಿ. ಸಮೀಕರಣ ಏನಿದೆ ನೋಡಿ, ಏಳು ಎಕ್ಸ್ ಸಮನಾಗಿದೆ ಏಳು ಎಕ್ಸ್ ಪ್ಲಸ್ ಐದು ವೈ ಪ್ಲಸ್ ಐದು ವೈ ಸಮನಾಗಿದೆ ನಲವತ್ತಾರು ಅಂತ ಇದೆ. ಸ್ವಲ್ಪ ಇದಕ್ಕೆ ಚೇಂಜಸ್ ಅನ್ನ ಮಾಡ್ಕೊಳ್ಳೋಣ. ಏಳು ಎಕ್ಸ್ ಸಮನಾಗಿದೆ ನಲವತ್ತಾರು ಪ್ಲಸ್ ಐದು ವೈ ಈ ಕಡೆಯಿಂದ ಆ ಕಡೆಗೆ ಹೋದಾಗ ಮೈನಸ್ ಐದು ವೈ, ಎಕ್ಸ್ ಸಮನಾಗಿದೆ ನಲವತ್ತಾರು ಮೈನಸ್ ಐದು ವೈ ಗುಣಾಕಾರ ಏಳು ಈ ಕಡೆಯಿಂದ ಆ ಕಡೆಗೆ ಹೋದಾಗ ಭಾಗಾಕಾರ ಏಳು ಆಗ್ತಾ ಇದೆ. ಮತ್ತೆ ನಾವು ಇಲ್ಲಿ ಪುನಃ ಏನು ಮಾಡೋಣ ಅಂದ್ರೆ ವೈನ ಬೆಲೆಗಳನ್ನ ತೆಗೆದುಕೊಂಡು ಎಕ್ಸ್ ನ ಬೆಲೆಗಳನ್ನ ಕಂಡು ಹಿಡಿಯೋಣ. ಮೊಟ್ಟ ಮೊದಲನೇದಾಗಿ ಇಲ್ಲಿ ವೈನ ಬೆಲೆ ಅಂತ ನಾನು ವೈನ ಬೆಲೆ ಮೈನಸ್ ಎರಡು ಅಂತ ಇಟ್ಕೊಳ್ತೀನಿ. ವೈನ ಬೆಲೆ ಮೈನಸ್ ಎರಡು ಅಂತ ಇಟ್ಕೊಳ್ತೀನಿ. ಏನಾಗುತ್ತೆ ನೋಡಿ, ನಲವತ್ತಾರು ಮೈನಸ್ ಐದು ಗುಣಿಲೆ ಮೈನಸ್ ಎರಡು ಭಾಗಿಲೆ ಏಳು, ನಲವತ್ತಾರು ಮೈನಸ್ ಇಂಟು ಮೈನಸ್ ಪ್ಲಸ್ ಐದಾಗಲೆ ಹತ್ತು ಭಾಗಿಲೆ ಏಳು, ಐವತ್ತಾರು ಭಾಗಿಲೆ ಏಳು ಅಂದ್ರೆ ಏಳು, ಏಳು ಎಂಟ್ಲೆ. ಯಾವಾಗ ವೈನ ಬೆಲೆ ನಾನು ಮೈನಸ್ ಎರಡು ಅಂತ ತೆಗೆದುಕೊಂಡಿದ್ದೇನೆ, ಎಕ್ಸ್ನ ಬೆಲೆ ಎಷ್ಟು ಬರ್ತಾ ಇದೆ? ಎಂಟು ಅಂತ ಬರ್ತಾ ಇದೆ. ಅದೇ ರೀತಿಯಾಗಿ ಇವಾಗ ನಾನು ವೈನ ಬೆಲೆ ಐದು ಅಂತ ಇಟ್ಕೊಳ್ತೀನಿ. ಹೌದಾ? ನೋಡಿ, ಎಕ್ಸ್ ಸಮನಾಗಿದೆ ನಲವತ್ತಾರು ಮೈನಸ್ ಐದು ಗುಣಿಲೆ ಐದು ಭಾಗಿಲೆ ಏಳು, ನಲವತ್ತಾರು ಮೈನಸ್ ಇಪ್ಪತ್ತೈದು ಭಾಗಿಲೆ ಏಳು, ಮೈನಸ್ ಮಾಡಿದಾಗ ನನಗೆ ಬರುವಂಥದ್ದು ಇಪ್ಪತ್ತೊಂದು, ಏಳು ಅಂದ್ರೆ ಏಳು, ಏಳು ಮೂರ್ಲೆ. ಅಂದ್ರೆ ವೈನ ಬೆಲೆ ನಾನು ಐದಂತ ಇಟ್ಟುಕೊಂಡಾಗ ಎಕ್ಸ್ನ ಬೆಲೆ ಎಷ್ಟು ಬರ್ತಾ ಇದೆ ಅಂದ್ರೆ ಮೂರು ಅಂತ ಬರ್ತಾ ಇದೆ. ಅದೇ ರೀತಿಯಾಗಿ ನಾನು ವೈನ ಬೆಲೆ ಹನ್ನೆರಡು ಅಂತ ಇಲ್ಲಿ ನೋಡಿ, ನಾನು ಯಾಕೆ ತೆಗೆದುಕೊಳ್ತಾ ಇದ್ದೀನಿ ಅನ್ನುವಂಥದ್ದು ನಿಮಗೆ ನಾನು ಮನವರಿಕೆ ಮಾಡ್ತಾ ಇದ್ದೀನಿ. ಈ ಸಂಖ್ಯೆಗಳು ತೆಗೆದುಕೊಳ್ಳುವುದರಿಂದ ನಾನು ಸುಲಭವಾಗಿ ಏಳರಿಂದ ಭಾಗ ಆಗುತ್ತೆ ಅನ್ನುವುದಕ್ಕೋಸ್ಕರ ಆ ಸಂಖ್ಯೆಗಳನ್ನ ತೆಗೆದುಕೊಳ್ತಾ ಇದ್ದೀನಿ. ನೀವು ಬೇರೆ ಸಂಖ್ಯೆಗಳನ್ನ ತೆಗೆದುಕೊಂಡಾಗ ಅಲ್ಲೇನಾಗುತ್ತೆ ಅಂದ್ರೆ ಡೆಸಿಮಲ್ ಪಾಯಿಂಟ್ ದಶಮಾಂಶಗಳಲ್ಲಿ ಬರುತ್ತದೆ. ಉತ್ತರ ದಶಮಾಂಶಗಳಲ್ಲಿ ಬಂದಾಗ ನಿಮಗೆ ಸ್ವಲ್ಪ ಕಷ್ಟ ಆಗಬಹುದು ನಕ್ಷಾಕ್ರಮದಲ್ಲಿ ಬಿಡಿಸ್ಲಿಕ್ಕೆ. ಅದಕ್ಕೋಸ್ಕರ ನಾನು ನಮಗೆ ಕನ್ವೀನಿಯಂಟ್ ಆಗ್ತಕ್ಕಂಥ ಸಂಖ್ಯೆಗಳನ್ನ ನಾವು ತೆಗೆದುಕೊಳ್ಬೇಕು ಯಾವಾಗ್ಲೂ. ಹೌದಾ? ಇವಾಗ ನೋಡಿ, ಎಕ್ಸ್ ಸಮನಾಗಿದೆ ನಲವತ್ತಾರು ಮೈನಸ್ ಐದು ಗುಣಿಲೆ ಹನ್ನೆರಡು ಭಾಗಿಲೆ ಏಳು, ನಲವತ್ತಾರು ಮೈನಸ್ ಅರವತ್ತು ಭಾಗಿಲೆ ಏಳು. ಹೌದಾ? ಹನ್ನೆರಡು ಅಂತ ತೆಗೆದುಕೊಳ್ತಾ ಇದ್ದೀನಲ್ಲ, ಹನ್ನೆರಡು ಐದಲೆ ಎಷ್ಟಾಗುತ್ತೆ ನೋಡಿ, ಆ ಅರವತ್ತು, ಹನ್ನೆರಡು ಐದಲೆ ಅರವತ್ತಂತ ಬರ್ತಾ ಇದೆ. ಐದು ಐದು ಗುಣಿಲೆ ಹನ್ನೆರಡು, ವೈನ ಬೆಲೆ ಹನ್ನೆರಡು ಆಯ್ತು. ನೋಡಿ, ನಲವತ್ತಾರು ಮೈನಸ್ ಅರವತ್ತು, ಅರವತ್ತರಲ್ಲಿ ನಾನು ನಲವತ್ತಾರು ತೆಗೆದಾಗ ಎಷ್ಟು ಬರುತ್ತೆ ನೋಡಿ. ಅರವತ್ತರಲ್ಲಿ ನಾನು ನಲವತ್ತು ಆರನ್ನ ತೆಗೆದಾಗ ನೋಡಿ, ಹತ್ತು ಮೈನಸ್ ಆರು ನಾಲ್ಕು, ಎಷ್ಟು ಹದಿನಾಲ್ಕು ಬರ್ತಾ ಇದೆ. ಅದು ಮೈನಸ್ ಹದಿನಾಲ್ಕು ಅಂತ ಆಗುತ್ತೆ, ಯಾಕೆಂದ್ರೆ ಮೈನಸ್ ಸಂಖ್ಯೆ ದೊಡ್ಡದಾಗಿದೆ. ಸೊ ಏಳು ಒಂದ್ಲೆ ಏಳು, ಏಳು ಎರಡ್ಲೆ ಅಂತಂದ್ರೆ ನನಗೆ ವೈನ ಬೆಲೆ ನಾನು ಹನ್ನೆರಡು ಅಂತ ತೆಗೆದುಕೊಂಡಾಗ ಎಕ್ಸ್ನ ಬೆಲೆ ನನಗೆ ಎಷ್ಟು ಬರ್ತಾ ಇದೆ? ಮೈನಸ್ ಎರಡು ಅಂತ ಬರ್ತಾ ಇದೆ. ಸೊ ಹಾಗಾಗಿ ಈ ಎರಡು ಸಮೀಕರಣಗಳಿಗೆ ಈ ಎರಡು ನಿರ್ದೇಶಾಂಕಗಳನ್ನ ತೆಗೆದುಕೊಂಡು ನಾವು ನಕ್ಷಾಕ್ರಮದಿಂದ ಬಿಡಿಸೋಣ. ಇನ್ನು ಪ್ರಶ್ನೆ ಸಂಖ್ಯೆ ಒಂದರಲ್ಲಿ ಎರಡನೇ ಉಪ ಪ್ರಶ್ನೆ ಇದೆ. ಐದು ಪೆನ್ಸಿಲ್ ಮತ್ತು ಏಳು ಪೆನ್ಸಿಲ್ಗಳ ಬೆಲೆ ಐವತ್ತು, ಏಳು ಪೆನ್ ಪೆನ್ನು ಮತ್ತು ಐದು ಪೆನ್ಸಿಲ್ ಬೆಲೆ ನಲವತ್ತಾರಿದ್ದಾಗ ಇವುಗಳನ್ನ ಹೇಗೆ ಬಿಡಿಸಬೇಕು ಅಂತ ನಾನು ನಿರ್ದೇಶಾಂಕಗಳನ್ನ ತೆಗೆದುಕೊಂಡಿದ್ದೇನೆ. ಇವುಗಳನ್ನ ನಾವು ನಮ್ಮ ಬೋರ್ಡ್ ಮೇಲೆ ಬಿಡಿಸಿ ತೋರಿಸಿದ್ದೇನೆ. ಇವಾಗ ನಕ್ಷಾಕ್ರಮದಿಂದ ಹೇಗೆ ಬಿಡಿಸಬೇಕು ಅನ್ನುವಂಥದ್ದನ್ನ ನೋಡೋಣ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ನಿರ್ದೇಶಾಂಕಗಳು ಏನಿವೆ ನೋಡಿ. ಎಕ್ಸ್ ಅಕ್ಷದ ಮೇಲೆ ದೊಡ್ಡ ಸಂಖ್ಯೆ ಹತ್ತಿದೆ. ಸೊ ನಾನು ಎಕ್ಸ್ ಅಕ್ಷದ ಮೇಲೆ ಹತ್ತು ಸಂಖ್ಯೆ ಅಥವಾ ಹನ್ನೊಂದು ಹನ್ನೆರಡು ಬರ್ಕೊಂಡಿದ್ದೀನಿ. ವೈನ ಮೇಲೆ ಎಷ್ಟಿವೆ ಅಂತಂದ್ರೆ ಹನ್ನೆರಡು ಇವೆ, ಹೌದಾ? ವೈನ ಮೇಲೆ ಹನ್ನೆರಡು ಇವೆ ಅಲ್ಲ ಸ್ವಲ್ಪ. ಸೊ ಇಲ್ಲಿ ಈಗ ನೋಡ್ಕೊಳ್ಳಿ, ಎಕ್ಸ್ ನ ಬೆಲೆ ಮೂರಿದ್ದಾಗ ವೈನ ಬೆಲೆ ಐದಿದೆ, ಮೂರಿದ್ದಾಗ ವೈನ ಬೆಲೆ ಐದು. ಸೊ ಇದು ಮೂರು ಐದು. ಹತ್ತಿದ್ದಾಗ ಸೊನ್ನೆ ಇದೆ. ಇಲ್ಲಿ ನೋಡಿ, ಹತ್ತಿದ್ದಾಗ ಸೊನ್ನೆ ಇಲ್ಲಿ ಬರುತ್ತೆ, ಹತ್ತಿದ್ದಾಗ ಸೊನ್ನೆ ಇಲ್ಲೇ ಬರುತ್ತೆ. ಇದು ಹತ್ತು ಸೊನ್ನೆ. ಅನಂತರ ಮೈನಸ್ ನಾಲ್ಕಿದ್ದಾಗ, ಮೈನಸ್ ನಾಲ್ಕು ಅಂದ್ರೆ ಈ ಕಡೆ ಇದ್ದಾಗ ಹತ್ತು ಬರ್ತಾ ಇದೆ. ಮೈನಸ್ ನಾಲ್ಕು ಇದ್ದಾಗ ನಮ್ಗೆ ಎಷ್ಟು ಬರ್ತಾ ಇದೆ ಅಂದ್ರೆ ಹತ್ತು ಬರ್ತಾ ಇದೆ. ಮೈನಸ್ ನಾಲ್ಕರ ಮೇಲೆ ಹತ್ತು ಎಲ್ಲಿ ಬರುತ್ತೆ? ಇನ್ನು ಸ್ವಲ್ಪ ಮೇಲ್ಗಡೆ ಇಲ್ಲಿ ಬರ್ತಾ ಇದೆ. ಮೈನಸ್ ನಾಲ್ಕು ಹತ್ತು ಅಂತ ಇಲ್ಲಿ ಬರ್ತಾ ಇದೆ ನೋಡಿ. ಮೈನಸ್ ನಾಲ್ಕು ಮತ್ತು ಹತ್ತು, ಮೈನಸ್ ನಾಲ್ಕು ಹತ್ತು ಬರ್ತಾ ಇದೆ. ಇವಾಗ ಈ ಬಿಂದುಗಳನ್ನ ನಾವು ಜೋಡಣೆಯನ್ನ ಮಾಡಿಕೊಳ್ಳೋಣ. ಈ ಬಿಂದುಗಳನ್ನ ನಾವು ಜೋಡಣೆಯನ್ನ ಮಾಡಿಕೊಳ್ಳೋಣ. ಅದೇ ರೀತಿಯಾಗಿ ಈ ಕಡೆ ಏನು ಜೋಡಣೆ ಮಾಡೋಣ. ಇದು ನಮಗೆ ಐದು ಎಕ್ಸ್ ಪ್ಲಸ್ ಏಳು ವೈ ಸಮ ಐವತ್ತರ ಒಂದು ರೇಖೆಯನ್ನ ಬರ್ತಾ ಇದೆ. ಇನ್ನು ಎರಡನೇದಾಗಿ ಎಂಟಿದ್ದಾಗ ಮೈನಸ್ ಎರಡು ಬರ್ತಾ ಇದೆ ನೋಡಿ. ಎಂಟಿದ್ದಾಗ ಮೈನಸ್ ಎರಡು, ಇಲ್ಲಿ ಎಂಟಿದ್ದಾಗ ಮೈನಸ್ ಎರಡು ಕೆಳಗಡೆ ಬರುತ್ತೆ. ಇಲ್ಲಿ ಎಂಟಿದ್ದಾಗ ಮೈನಸ್ ಎರಡು. ಇನ್ನು ಮೂರಿದ್ದಾಗ ಐದು ಬರ್ತಾ ಇದೆ ನೋಡಿ. ಮೂರು ಇದ್ದಾಗ ಐದು ಬರ್ತಾ ಇದೆ, ಹೌದಾ? ಮೂರಿದ್ದಾಗ ಐದು ಬರ್ತಾ ಇದೆನಾ? ಆ ಮೂರು ಇದ್ದಾಗ ಐದು ಬರ್ತಾ ಇದೆ, ಮೂರಿದ್ದಾಗ ಐದು ಬರ್ತಾ ಇದೆ, ಇಲ್ಲೇ ಬರ್ತಾ ಇದೆ ನೋಡಿ ಇದು ಮೂರು ಮತ್ತು ಐದು. ಅದೇ ರೀತಿ ಹನ್ನೆರಡು ಇದ್ದಾಗ ಮೈನಸ್ ಎರಡು ಬರ್ತಾ ಇದೆ. ಹನ್ನೆರಡು ಅಂದ್ರೆ ಈ ಕಡೆ ಬರುತ್ತೆ. ಇವಾಗ ಮೈನಸ್ ಎರಡು ಇದ್ದಾಗ ಈ ಕಡೆ ಮೈನಸ್ ಎರಡು ಇದ್ದಾಗ ವೈನ ಮೇಲೆ ಹನ್ನೆರಡು ಬರ್ತಾ ಇದೆ ನೋಡಿ. ಮೈನಸ್ ಎರಡು ಇದ್ದಾಗ ಹನ್ನೆರಡು ಇಲ್ಲಿ ಬರುತ್ತೆ ನೋಡಿ. ಮೈನಸ್ ಎರಡು ಇದ್ದಾಗ ಹನ್ನೆರಡು.
ಮೈನಸ್ ಎರಡಿದ್ದಾಗ ಹನ್ನೆರಡು ಬರ್ತಾ ಇದೆ. ಸೊ ಇವಾಗ ಈ ಬಿಂದುಗಳನ್ನು ನಾವು ಕೂಡ ಜೋಡಣೆ ಮಾಡ್ಕೊಳ್ಬೇಕಾಗತ್ತೆ. ಇವುಗಳನ್ನ ಜೋಡಣೆ ಮಾಡೋಣ ಈ ರೀತಿಯಾಗಿ. ಈ ರೀತಿಯಾಗಿ ಜೋಡಣೆಯನ್ನ ಮಾಡಿದಾಗ ನಮಗೆ ಇಲ್ಲಿ ಏನಾಗ್ತಾ ಇದೆ ನೋಡಿ, ಎರಡೂ ಬಿಂದುಗಳು ಎಲ್ಲಿ ಛೇದಿಸ್ತವೆ ಅಂತಂದ್ರೆ ಮೂರು ಮತ್ತು ಐದರಲ್ಲಿ ಛೇದಿಸ್ತಾ ಇವೆ. ಸೊ ಹಾಗಾಗಿ ಪೆನ್ಸಿಲಿನ ಬೆಲೆ ಇಲ್ಲಿ ಮೂರು ಮತ್ತು ಐದು ಇದೆ ನೋಡಿ. ನಾನು ಪೆನ್ಸಿಲ್ ಎಕ್ಸ್ ಅಂತ ಭಾವಿಸ್ಕೊಂಡಿದ್ದೀನಿ. ಪೆನ್ಸಿಲ್ನ ಬೆಲೆ ರುಪೀಸ್ ಮೂರು ಮತ್ತು ಪೆನ್ನಿನ ಬೆಲೆ ಪೆನ್ನಿನ ಬೆಲೆ ರುಪೀಸ್ ಐದು ಅಂತ ಹೇಳ್ತೀವಿ. ಈ ನಿರ್ದೇಶಾಂಕಗಳು ಗೊತ್ತಿದ್ದಾಗ ಮಾತ್ರ ಇವುಗಳ ಬೆಲೆಗಳನ್ನ ನಕ್ಷಾಕ್ರಮದಿಂದ ನಾವು ಕಂಡುಹಿಡಿಬೋದು. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಒಂದರಲ್ಲಿ ಎರಡನೇ ಉಪಪ್ರಶ್ನೆ ಮುಗಿತು. ಮುಂದಿನ ಒಂದು ವಿಡಿಯೋದಲ್ಲಿ ಎರಡು ಮತ್ತು ಮೂರನೇ ಪ್ರಶ್ನೆಗಳ ಬಗ್ಗೆ ವಿವರಣೆಯನ್ನ ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.